ವಕೀಲ ರವಿಕುಮಾರ್ ಅಮಾನತು, ರೈತ ಸಂಘಟನೆಗಳ ಆಕ್ರೋಶ. ನಮಸ್ಕಾರ, ಇದು ಜನತಾ ತೀರ್ಪು. ನಾಡಿನ ನೆಲ, ಜಲ, ಅರಣ್ಯ ಮತ್ತು ಮೂಗ ಪ್ರಾಣಿಗಳ ಪರವಾಗಿ ಧ್ವನಿ ಎತ್ತುವ ಪ್ರಾಮಾಣಿಕ ಹೋರಾಟಗಾರರಿಗೆ ರಾಜ್ಯದಲ್ಲಿ ಉಳಿಗಾಲವಿಲ್ಲವೇ? ಭೂಗಳ್ಳರು ಮತ್ತು ರೆಸಾರ್ಟ್ ಮಾಫಿಯಾದ ವಿರುದ್ಧ ತೊಡೆತಟ್ಟಿದ ವಕೀಲರನ್ನೇ ಈಗ ಗುರಿಯಾಗಿಸಿಕೊಳ್ಳಲಾಗಿದೆಯೇ? ಮೈಸೂರಿನ ಖ್ಯಾತ ಪರಿಸರ ಹೋರಾಟಗಾರ ವಕೀಲ ರವಿಕುಮಾರ್ ಅವರ ವಕೀಲಿಕೆಯನ್ನು ಬಾರ್ ಕೌನ್ಸಿಲ್ ಅಮಾನತುಗೊಳಿಸಿರುವುದರ ಹಿಂದೆ ದೊಡ್ಡ ಸಂಚು ಅಡಗಿದೆಯೇ? ಈ ಕುರಿತು ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ. ವಕೀಲ ರವಿಕುಮಾರ್ ಇವರು ಕೇವಲ ಒಬ್ಬ ವಕೀಲರಲ್ಲ, ಮಣ್ಣಿನ ಮಗ ಮತ್ತು ಕಬಿನಿ ಹಿನ್ನೀರಿನ ರಕ್ಷಕ. ನಾಡಿನ ಅರಣ್ಯ ಮತ್ತು ಪರಿಸರ ಸಂರಕ್ಷಣೆಗಾಗಿ ನಿರಂತರ ಹೋರಾಟ ನಡೆಸುತ್ತಿರುವ ಇವರ ವಕೀಲಿಕೆಯನ್ನು ಬಾರ್ ಕೌನ್ಸಿಲ್ ಈಗ ಅಮಾನತುಗೊಳಿಸಿದೆ. ಈ ನಡೆಯನ್ನು ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಮತ್ತು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ತೀವ್ರವಾಗಿ ಖಂಡಿಸಿವೆ. ರೈತ ಮುಖಂಡರಾದ ಅತ್ತಹಳ್ಳಿ ದೇವರಾಜ್ ಮತ್ತು ಬರಡನಪುರ ನಾಗರಾಜ್ ಅವರು ಈ ಅಮಾನತಿನ ಹಿಂದೆ ರೆಸಾರ್ಟ್ ಮಾಫಿಯಾದ ಕೈವಾಡವಿದೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಕಬಿನಿ ಹಿನ್ನೀರಿನ ಪರಿಸರ ಉಳಿಸಲು ಭೂಗಳ್ಳರ ವಿರುದ್ಧ ರವಿಕುಮಾರ್ ಧ್ವನಿ ಎತ್ತುತ್ತಿದ್ದರು. ಅವರ ಬಾಯಿ ಮುಚ್ಚಿಸಲು ಸತ್ಯ ಮತ್ತು ನ್ಯಾಯದ ಪರವಾಗಿರುವ ವಕೀಲರನ್ನೇ ಈಗ ವ್ಯವಸ್ಥಿತವಾಗಿ ಗುರಿಯಾಗಿಸಲಾಗಿದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡಿದ ಅವಮಾನ ಎಂದು ರೈತ ಸಂಘಟನೆಗಳು ಆಕ್ರೋಶ ಹೊರಹಾಕಿವೆ. ರೈತ ಸಮುದಾಯದ ಕೆಂಗಣ್ಣುಗೆ ಗುರಿಯಾಗಿರುವ ಬಾರ್ ಕೌನ್ಸಿಲ್ ಕೂಡಲೇ ಎಚ್ಚೆತ್ತುಕೊಳ್ಳಬೇಕು. ಯಾವುದೇ ಷರತ್ತುಗಳಿಲ್ಲದೆ ರವಿಕುಮಾರ್ ಅವರ ಮೇಲಿನ ಅಮಾನತು ಆದೇಶವನ್ನು ತಕ್ಷಣವೇ ಹಿಂಪಡೆಯಬೇಕು ಎಂದು ಸಂಘಟನೆಗಳು ಒತ್ತಾಯಿಸಿವೆ. ಒಂದು ವೇಳೆ ಈ ಆದೇಶ ವಾಪಸ್ ಪಡೆಯದಿದ್ದರೆ ನ್ಯಾಯಾಲಯದ ಮುಂಭಾಗದ ಗಾಂಧಿ ಪ್ರತಿಮೆ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸುವುದಾಗಿ ಜಂಟಿ ಪತ್ರಿಕಾ ಹೇಳಿಕೆಯಲ್ಲಿ ಎಚ್ಚರಿಕೆ ನೀಡಲಾಗಿದೆ. ಪರಿಸರ ಹೋರಾಟಗಾರನ ದನಿಯನ್ನು ಹತ್ತಿಕ್ಕುವ ಈ ಪ್ರಯತ್ನಕ್ಕೆ ಜನತಾ ತೀರ್ಪು ಸುದ್ದಿವಾಹಿನಿ ವಕೀಲ ರವಿಕುಮಾರ್ ಹಾಗೂ ರೈತರ ಜೊತೆಗಿರಲಿದೆ. ರೆಸಾರ್ಟ್ ಮಾಫಿಯಾದ ಮುಂದೆ ವ್ಯವಸ್ಥೆ ಮಂಡಿಯೂರಿದೆಯೇ? ರವಿಕುಮಾರ್ ಅವರಿಗೆ ನ್ಯಾಯ ಸಿಗುವವರೆಗೂ ರೈತರ ಈ ಹೋರಾಟ ನಿಲ್ಲುವುದಿಲ್ಲ ಎಂಬುದು ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಸ್ಪಷ್ಟಪಡಿಸಿದೆ. ಇದು ಜನತಾ ತೀರ್ಪು, ಸತ್ಯದ ಪರವಾಗಿ ಸದಾ ನಿಮ್ಮೊಂದಿಗೆ.